ಅಜೋ ಮಹಾರ್ಹ ಸ್ವಾಭಾವ್ಯೋ ಅಜೋ ಮಹಾರ್ಹ ಸ್ವಾಭಾವ್ಯೋ.
ಅರ್ಜುನ ಕಾಲದಲ್ಲಿ ಪ್ರತಿಷ್ಠಾಪನೆಯಾಗಿದೆ ಅಂತೆ ಪ್ರತೀತಿ. ಒಂದು ಸರಿ ಅರ್ಜುನ ಈ ಒಂದು ಗ್ರಾಮದ ಈ ಪಾಲಾರ್ ನದಿ ದಡದಲ್ಲಿ ಅವರು ಬಂದು ಬಿಡಾರ ಹಾಕಿ ಮಲಗಿರುವಾಗ ರಾತ್ರಿ ಸ್ವಪ್ನವಾಗಿ, ಸ್ವಪ್ನದಲ್ಲಿ ಈ ಥರ ನಿನಗೆ ವಿಜಯವಾಗತ್ತೆ, ನನ್ನ ಹೆಸರಲ್ಲಿ ಪ್ರತಿಷ್ಠಾಪನೆ ಮಾಡು. ಯಥಾ ಪ್ರಕಾರ ಬೆಳಿಗ್ಗೆ ಎದ್ದು ಯುದ್ಧ ಮಾಡಿದ್ರೆ ಯುದ್ಧದಲ್ಲಿ ಅವರು ವಿಜಯವಾದಕ್ಕೋಸ್ಕರ ವಿಜಯೇಂದ್ರ ಸ್ವಾಮಿ ಅಂತ ಅವರ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ವೆಂಕಟೇಶ ಪ್ರಭು ಶ್ರೀನಿವಾಸ ಶ್ರೀನಿವಾಸ ನಮೋ ವೆಂಕಟೇಶ ವೆಂಕಟೇಶ ಪ್ರಭು ಶ್ರೀನಿವಾಸ ಶ್ರೀನಿವಾಸ ನಮೋ ವೆಂಕಟೇಶ.